Hi hello friends, welcome back to my channel. ಈ ಜೀವಕ್ಕೆ ಜೀವ ನೀನು ಭಾಗ ಇಪ್ಪತ್ನಾಲ್ಕು. ಆಚಾರ್ಯರು ಸ್ವಲ್ಪ ಹೊತ್ತು ಇಬ್ಬರ ಜಾತಕವನ್ನು ನೋಡಿ ಮುಗುಳ್ನಕ್ಕು ವಾಸುದೇವ್, ಮಕ್ಕಳ ಜಾತಕದ ಬಗ್ಗೆ ಎರಡು ಮಾತಿಲ್ಲ, ತುಂಬ ಹೊಂದಾಣಿಕೆ ಇದೆ. ಇಬ್ಬರ ಜಾತಕಕ್ಕೆ ಹೊಂದುವಂತೆ ಇನ್ನೊಂದು ನಲವತ್ತು ದಿನಗಳ ಬಳಿಕ ಶ್ರೇಷ್ಠವಾದ ಮುಹೂರ್ತವಿದೆ. ಅದು ಬಿಟ್ಟರೆ ಒಂಬತ್ತು ತಿಂಗಳ ಬಳಿಕ ಒಂದೆರಡು ದಿನಾಂಕವಿದೆ. ನನ್ನ ಪ್ರಕಾರ ನಿಮಗೆಲ್ಲ ಸ್ವಲ್ಪ ಗಡಿಬಿಡಿಯಾದರೂ ನಲವತ್ತು ದಿನದ ಬಳಿಕ ಇರುವ ದಿನಾಂಕದಂದು ಮಕ್ಕಳಿಬ್ಬರ ಮದುವೆ ಮಾಡಿಸಿದರೆ ಇಬ್ಬರೂ ಜೀವನ ಪರ್ಯಂತ ಅನ್ಯೋನ್ಯವಾಗಿ ಸುಖವಾಗಿರುತ್ತಾರೆ. ದೈವಿಚ್ಛೆಯನ್ನು ನಿಮಗೆ ತಿಳಿಸಿದೆ, ನಂತರದ ನಿರ್ಧಾರ ನಿಮಗೆ ಬಿಟ್ಟದ್ದು ಎಂದರು. ಆಚಾರ್ಯರ ಮಾತುಗಳನ್ನು ಕೇಳಿ ಎಲ್ಲರೂ ಗಾಬರಿಯಲ್ಲೇ ನಲವತ್ತು ದಿನದಲ್ಲಿ ಮದುವೆ ಎಂದು ಗುಸುಗುಸು ಅಂತ ಮಾತನಾಡಿದರೆ, ವಾಸುದೇವ್ ಮಕ್ಕಳ ಬಳಿ ಬಂದು, ಈಗ ನಮ್ಮೆಲ್ಲರಿಗಿಂತ ನಿಮ್ಮಿಬ್ಬರ ಒಕ್ಕಿ ಒಪ್ಪಿಗೆ ತುಂಬ ಮುಖ್ಯ. ಆಚಾರ್ಯರು ಹೇಳಿದ ಹಾಗೆ ನಲವತ್ತು ದಿನಗಳ ಬಳಿಕ ನಿಮ್ಮಿಬ್ಬರ ಮದುವೆಗೆ ಒಪ್ಪಿಗೆ ಇದೆಯಾ ಅಥವಾ ಒಬ್ಬರು ಇನ್ನೊಬ್ಬರ ಬಗ್ಗೆ ತಿಳಿಯಲು ಇನ್ನೂ ಸಮಯ ಬೇಕಾ ಎಂದು ಇಬ್ಬರತ್ತಲೂ ನೋಡಿದಾಗ ಸಾಮ್ರಾಟ್ ತಕ್ಷಣ, ಅಂಕಲ್ ನನಗೆ ಒಪ್ಪಿಗೆ ಇದೆ ಎಂದವನ ಮಾತು ಕೇಳಿ ಎಲ್ಲ ಖುಷಿಪಟ್ಟರೆ ಆರ್ಯ ಮತ್ತು ನಿವೇದಿತಾಳಿಗೆ ಸಿಡಿಲೆರಗಿದಂತಿತ್ತು. ಆರ್ಯ ಗಾಬರಿಯಲ್ಲಿ ಸಾಮ್ರಾಟ್ ಕಿವಿಯ ಪಕ್ಕ ಬಂದು, ಪ್ಲೀಸ್ ಕಣೋ, ನಿನ್ನ ಬಗ್ಗೆ ಒಮ್ಮೆ ಯೋಚಿಸೋ ಎಂದು ಪಿಸುಗುಟ್ಟಿದಾಗ ಗೆಳೆಯನ ಮಾತು ತನಗಲ್ಲ ಎನ್ನುವಂತೆ, ಸಿಂಚು ನಿನಗೂ ಒಪ್ಪಿಗೆ ತಾನೆ ಅಂತ ಅವಳ ಕೈಯಲ್ಲಿ ಕೈ ಬೆಸೆದ ಸಾಮ್ರಾಟ್ ಮಾತಿಗೆ ನಸುನಕ್ಕ ಸಿಂಚನ ಹೌದೆಂದು ತಲೆ ಆಡಿಸಿದಳು. ವಾಸುದೇವ್ ಖುಷಿಯಲ್ಲಿ ಮಕ್ಕಳಿಬ್ಬರನ್ನು ಅಪ್ಪಿಕೊಂಡು ಖುಷಿಪಟ್ಟರೆ ಆರ್ಯ ನಿವೇದಿತಾಳತ್ತ ನೋಡಿದಾಗ ಅವಳು ನಗುತ್ತಾ ರಜನಿಯವರನ್ನು ಬಳಸಿಕೊಂಡು ನಿಂತಿದ್ದಳು. ಕರ್ಮ, ನಾನೇ ಇವರಿಬ್ಬರ ಬಗ್ಗೆ ಓವರಾಗಿ ಥಿಂಕ್ ಮಾಡುತ್ತಿದ್ದೇನಾ ಹೇಗೆ? ನನಗೆಲ್ಲೋ ತಲೆ ಕೆಟ್ಟಿದೆ. ಇವಳಿಗಾದರೂ ಏನೂ ನೆನಪಿಲ್ಲ ಲೇಡಿ ಗಜನಿ. ಆದರೆ ಅವನು ಮುಟ್ಟಾಳ, ಅವನಿಗೆಲ್ಲವೂ ನೆನಪಿದೆ. ಪ್ರೀತಿಸಿದ ಹುಡುಗಿ ಕಣ್ಣೆದುರಿದ್ದಾಳೆ, ಅದನ್ನು ಬಿಟ್ಟು ಅಂಕಲ್ ಜವಾಬ್ದಾರಿ ಋಣ ಮಣ್ಣು ಮಸಿ ಎಂದು ಅವನ ಜೀವನವನ್ನೇ ಹಾಳು ಮಾಡಿಕೊಳ್ಳುತ್ತಿದ್ದಾನೆ. ಸಾಮ್ರಾಟ್, ನೀವಿಬ್ಬರು ಜೋಡಿ ಅಂತ ಊಹಿಸಲು ನನ್ನಿಂದ ಸಾಧ್ಯವಿಲ್ಲ ಅಂತ ಮನಸ್ಸಲ್ಲಿಯೇ ಗೊಣಗುತ್ತಾ ಗೆಳೆಯನನ್ನು ಗಮನಿಸುತ್ತಿದ್ದನು. ಆಚಾರ್ಯರ ಕಾಲಿಗೆರಗಿ ಆಶೀರ್ವಾದ ಪಡೆದುಕೊಂಡ ಸಾಮ್ರಾಟ್ ಮತ್ತು ಸಿಂಚನಾಳಿಗೆ ನಿವೇದಿತಾ ಸಹಿತ ಎಲ್ಲರೂ ಶುಭಾಶಯ ಕೋರಿದರು. ಆಚಾರ್ಯರಿಗೆ ಫಲಹಾರ ವ್ಯವಸ್ಥೆ ಮಾಡಿ ಅವರನ್ನು ಅಲ್ಲಿಂದ ಬೀಳ್ಕೊಟ್ಟು ಮನೆ ಮಂದಿಯೆಲ್ಲ ಮನೆಯೊಳಗಡೆ ಬಂದಾಗ ರಜನಿ ಉತ್ಸಾಹದಲ್ಲೇ, ರೀ ಇನ್ನು ನಲವತ್ತು ದಿನಗಳ ಬಳಿಕ ನಮ್ಮ ಮಕ್ಕಳ ಮದುವೆ ಎಂದರೆ ನಂಬಲು ಸಾಧ್ಯವಾಗುತ್ತಿಲ್ಲ ಎಂದು ಅಲ್ಲೇ ಇದ್ದ ಸಾಮ್ರಾಟ್ನ ಕೈ ಹಿಡಿದು thanks ಮಗನೇ ಅನ್ನುತ್ತಾ ಅವನ ಹಣೆಗೆ ಮುತ್ತಿಟ್ಟವರ ಕಣ್ಣಂಚು ತೇವವಾಗಿತ್ತು. ಅವರ ಕೈ ಹಿಡಿದು, ಮಾ thanks ಯಾಕೆ, ಜೀವಮಾನವಿಡೀ ನಿಮ್ಮ ಜೊತೆಗಿದ್ದು ನಿಮ್ಮ ಕೈ ಅಡುಗೆ ತಿನ್ನಬೇಕೆಂದು ನಾನು ಈ ಮದುವೆಗೆ ಒಪ್ಪಿದ್ದು. ಸೊ ಇದರಲ್ಲಿ ನನ್ನ ಸ್ವಾರ್ಥ ಕೂಡ ಇದೆ. ಹಾಗಾಗಿ ಪ್ಲೀಸ್ thanks ಎಲ್ಲ ಹೇಳಬೇಡಿ ಅಂತ ಕಷ್ಟೊಡೆದು ನಕ್ಕವನ ರಟ್ಟೆಗೆ ಮೆದುವಾಗಿ ಬಾಧಿಸಿದ ರಜನಿ, ಸಾಕು ಸುಮ್ಮನಿರೋ ಕೋತಿ ಎಂದು ನಕ್ಕಾಗ, that's like good girl ಮಾ, ನೀವು ಯಾವಾಗಲೂ ಹೀಗೆ ನಗುತ್ತಾ ಇರಬೇಕು ಎಂದು ಅವರನ್ನು ಆಲಿಂಗಿಸಿಕೊಂಡನು. ಇನ್ನೊಂದು ಕಡೆ ನಿವೇದಿತಾ ಮತ್ತು ಅಖಿಲ್ ಒಟ್ಟಾಗಿ ಸಿಂಚನಾಳಿಗೆ ರೇಗಿಸುತ್ತಿದ್ದರೆ, ಎಲ್ಲರೂ ಇಲ್ಲಿ ಬನ್ನಿ ಒಮ್ಮೆ ಎನ್ನುವ ವಾಸುದೇವ್ ಮಾತಿಗೆ ಎಲ್ಲ ಅವರತ್ತ ನಡೆದರು. ಸಾಮ್ರಾಟ್ ಮತ್ತು ಸಿಂಚು ಮದುವೆ ಪೂರ್ವ ನಿರ್ಧಾರಿತ, ಆದರೆ ಇವತ್ತೇ ಆ ಮದುವೆಯ ದಿನ ನಿಶ್ಚಯವಾಗುತ್ತದೆ ಎಂದು ನಾನು ಕಲ್ಪನೆ ಕೂಡ ಮಾಡಿಕೊಂಡಿರಲಿಲ್ಲ. ಅಂದು ಕ್ಲೈಂಟ್ಸ್ ಪ್ರಾಜೆಕ್ಟ್ ಸಕ್ಸಸ್ ಆಗಿ ಐದು ವರ್ಷದ ಕಾಂಟ್ರಾಕ್ಟ್ ಸಿಕ್ಕಾಗ ಎಲ್ಲ ಕಂಪನಿಯ ಕಾರ್ಮಿಕರಿಗೆ ಪಾರ್ಟಿ ಕೊಡಬೇಕೆಂದು ನಿರ್ಧಾರ ಮಾಡಿದ್ದೆಯಲ್ಲ, ಆ ಪಾರ್ಟಿಯಲ್ಲೇ ಮಕ್ಕಳ ಮದುವೆಯ ಬಗ್ಗೆ ಕೂಡ ಅನೌನ್ಸ್ ಮಾಡಬೇಕೆಂದು ರಜನಿ ಬಳಿ ಮಾತನಾಡಿದ್ದೆ. ಆದರೆ ನಿವಿಗಾದ ಆಕ್ಸಿಡೆಂಟಿನಿಂದ ಎಲ್ಲವೂ ಮರೆತು ಹೋಯಿತು. ಇವತ್ತು ಆಫೀಸಲ್ಲಿರುವಾಗ ಆಚಾರ್ಯರು ಕರೆ ಮಾಡಿದರು. ಕುಶಲ ಕ್ಷೇಮ ವಿಚಾರಿಸುತ್ತಿದ್ದವರಲ್ಲಿ ಒಮ್ಮೆ ಮನೆಗೆ ಭೇಟಿ ಕೊಡಿ ಎಂದು ವಿನಂತಿಸಿಕೊಂಡಾಗ ಒಪ್ಪಿದರು. ಅದಕ್ಕೆ ನಿಮಗೆಲ್ಲ ಕರೆ ಮಾಡಿ ಆದಷ್ಟು ಬೇಗ ಮನೆಗೆ ಬರುವಂತೆ ಹೇಳಿದ್ದು. ಮನೆಗೆ ಬಂದ ಆಚಾರ್ಯರಲ್ಲಿ ಹೀಗೆ ಮಾತನಾಡುವಾಗ ಮಕ್ಕಳಿಬ್ಬರ ಮದುವೆಯ ಬಗ್ಗೆ ನಿರ್ಧರಿಸಿದ್ದೇವೆ ಎಂದೆವು. ಆಗ ಮಕ್ಕಳೆಲ್ಲ ಬರಲಿ, ಅವರ ಸಮ್ಮುಖದಲ್ಲೇ ಮಾತನಾಡೋಣ ಎಂದರು. ನಂತರದ ಮಾತು ನಿಮಗೆಲ್ಲ ತಿಳಿದಿದೆ. ಸಾಮ್ರಾಟ್ ಮತ್ತು ಸಿಂಚು ಅವರ ನಿರ್ಧಾರವನ್ನು ಆಗಲೇ ಹೇಳಿದ್ದಾರೆ. ಈಗ ನೀವೆಲ್ಲ ಮದುವೆ ಎಲ್ಲಿ ಹೇಗೆಲ್ಲ ಎಂದು ನಿರ್ಧಾರ ಮಾಡಿ. ಈ ಖುಷಿಗೆ ಪಾಟೀಲ್ ಬಾ, ಇಲ್ಲಿ ಏನಾದರೂ ಸ್ವಲ್ಪ ಸಿಹಿ ಮಾಡು, ನಾನು ಸ್ವಲ್ಪ ಫ್ರೆಶ್ ಆಗಿ ಬರುತ್ತೇನೆ ಅಂತ ಮಾತು ಮುಗಿಸಿ ಅವರ ಕೋಣೆಯತ್ತ ನಡೆದರು. ಮಾತು ಹರಟೆಗಳ ನಡುವೆ ರಜನಿಗೆ ಸಂಜೆಯಷ್ಟೇ ಮನೆಗೆ ಬಂದ ಮಗಳಿಗೆ ತಿನ್ನಲು ಏನೂ ಕೊಟ್ಟೇ ಇಲ್ಲ ಎನ್ನುವುದರ ನೆನಪಾದಾಗ, ನಿವಿ ಬಾ, ಹೊಟ್ಟೆಗೆ ಏನಾದರೂ ತಿನ್ನು, ಮಧ್ಯಾಹ್ನ ಊಟಕ್ಕೂ ನೀನಿರಲಿಲ್ಲ ಅಂತ ಅಖಿಲ್ ಹೇಳಿದ್ದ, ಸ್ವಲ್ಪ ತಿಂದು ಆಮೇಲೆ ಮಾತನಾಡುವೆಯಂತೆ ಅಂತ ಅವಳ ಕೈ ಹಿಡಿದು ಡೈನಿಂಗ್ ಟೇಬಲ್ ಪಕ್ಕ ಅವಳನ್ನು ಕೂರಿಸಿ ಪಾಟೀಲ್ ಮೂಲಕ ತಟ್ಟೆ ತಿಂಡಿಯನ್ನೆಲ್ಲ ತರಿಸಿ, ನೋಡು ಈಗಷ್ಟೇ ಸ್ವಲ್ಪ ಚೇತರಿಸಿಕೊಳ್ಳುತ್ತಿದ್ದೀಯ, ಅಂಥದರಲ್ಲಿ ಹೊರಗಿನ ಊಟವೆಲ್ಲ ಮಾಡಬೇಡ. ಆದಿತ್ಯ ಇನ್ನೇನಾದರೂ ಕೆಲಸ ಹೇಳಿದರೆ ಅಖಿಲ್ ಇಲ್ಲವೋ ಸಾಮ್ರಾಟ್ ಬಳಿ ಹೇಳು, ನೀನು ಅಷ್ಟೊಂದು ದೂರವೆಲ್ಲ ಓಡಾಡಿ ಆಯಾಸ ಮಾಡಿಕೊಳ್ಳಬೇಡ ಎನ್ನುತ್ತಾ ತಟ್ಟೆಯಲ್ಲಿದ್ದ ತಿಂಡಿಯನ್ನು ಅವರೇ ಕೈಯಾರೆ ಅವಳಿಗೆ ತಿನ್ನಿಸುವಾಗ ಅವರ ಅಕ್ಕರೆಗೆ ಅವಳ ಕಣ್ಣಂಚು ತೇವವಾಗಿತ್ತು. ಅಮ್ಮ ಬಿಡಿ, ನಾನೇ ತಿನ್ನುತ್ತೇನೆ ಎಂದವಳ ಮಾತಿಗೆ ತಲೆಯಾಡಿಸಿ ಕಾಫಿ ತರುತ್ತೇನೆ ಎಂದು ಅಡಿಗೆ ಕೋಣೆಯತ್ತ ನಡೆದರು. ಬೆಳಿಗ್ಗೆಯಿಂದ ಹೊಟ್ಟೆ ಖಾಲಿ ಇದ್ದ ಕಾರಣ ಎಲ್ಲ ತಿಂಡಿ ತಿಂದು ಮುಗಿಸಿ ಎದ್ದವಳಿಗೆ ನಗುತ್ತಾ ಮಾತನಾಡುವ ಸಾಮ್ರಾಟ್ ಮುಖ ನೋಡಿ ಅಸಾಧ್ಯವಾದ ಕೋಪ ಬಂದರೆ ಅವನ ಪಕ್ಕದಲ್ಲೇ ಕುಳಿತಿರುವ ಸಿಂಚನಾಳ ನಗು ಮುಖವನ್ನು ನೋಡಿ ತನ್ನೆಲ್ಲ ಕೋಪವನ್ನು ಮರೆತು ಬಿಡುತ್ತಿದ್ದಳು. ಸ್ವಲ್ಪ ಹೊತ್ತು ಅವರ ಜೊತೆ ಮಾತನಾಡಿ ಬ್ಯಾಗ್ ಮತ್ತು ಮುನ್ನಿಯನ್ನು ಹಿಡಿದು ತನ್ನ ಕೋಣೆಯನ್ನು ಹೊಕ್ಕವಳು ಮುನ್ನಿಯನ್ನು ಅದರ ಜಾಗದಲ್ಲಿ ಕೂರಿಸಿ ಬಾಗಿಲನ್ನು ಲಾಕ್ ಮಾಡಿ ಬ್ಯಾಗಲ್ಲಿದ್ದ ರಿಪೋರ್ಟ್ ಹೊರ ತೆಗೆದವಳಿಗೆ ಇಷ್ಟರವರೆಗೆ ತಡೆ ಹಿಡಿದಿದ್ದ ದುಃಖ ಉಮ್ಮಳಿಸಿ ಬಂದಿತ್ತು. ಬೋರಲಾಗಿ ಬೆಡ್ ಮೇಲೆ ಮಲಗಿದವಳ ಕಣ್ಣಿಂದ ಕಣ್ಣೀರು ಹರಿಯುತ್ತಲೇ ಇತ್ತು. ಸ್ವಲ್ಪದರಲ್ಲಿ ಬಾಗಿಲ ಪಕ್ಕ ಸಿಂಚನ ಧ್ವನಿ ಕೇಳಿದ ನಿವೇದಿತಾ ರಿಪೋರ್ಟನ್ನು ಬ್ಯಾಗ್ ಒಳಗಡೆ ತುರುಕಿ ಬಟ್ಟೆ ಹಿಡಿದು ಸ್ನಾನದ ಕೋಣೆಗೆ ಹೋದಳು. ಬೇಗನೆ ಸ್ನಾನ ಮುಗಿಸಿ ಅತ್ತು ಕೆಂಪಾದ ಕಣ್ಣುಗಳಿಗೆ ಆದಷ್ಟು ನೀರನ್ನು ಚಿಮುಕಿಸಿ ತಲೆ ಒರೆಸುತ್ತಾ ಬಾಗಿಲು ತೆರೆದಾಗ ಅಲ್ಲಿ ಯಾರೂ ಇರಲಿಲ್ಲ. ಕರೆದು ಕರೆದು ಹೋಗಿಬಿಟ್ಟಳಾ ಎಂದುಕೊಂಡು ಬಾಗಿಲನ್ನು ತೆರೆದಿಟ್ಟು ತಲೆ ಒರೆಸುತ್ತಾ ಬಾಲ್ಕನಿಗೆ ಹೋಗಿ ನಿಂತಳು. ಇತ್ತ ಕೋಣೆಗೆ ಬಂದ ಸಾಮ್ರಾಟ್ ಮುಖದಲ್ಲಿನ ನಗು ಕ್ಷಣದಲ್ಲಿ ಮಾಯವಾಗಿತ್ತು. ಮಂಚದ ಮೇಲೆ ಕುಸಿದು ಕುಳಿತು ತನ್ನ ಕೋಣೆಯಲ್ಲಿರುವ ಹೆತ್ತವರ ಫೋಟೋದತ್ತ ದೃಷ್ಟಿ ನೆಟ್ಟು ಅದೆಷ್ಟು ಹೊತ್ತು ಕುಳಿತಿದ್ದನೋ. ಒಮ್ಮೆಲೆ ಯಾವುದೋ ಇಂಗ್ಲಿಷ್ ಹಾಡನ್ನು ಕಿರುಚುವಂತೆ ಹಾಡುತ್ತಾ ಬಂದ ಆರ್ಯ ಧ್ವನಿಗೆ ವಾಸ್ತವಕ್ಕೆ ಬಂದವನು, ಲೋ ಅದ್ಯಾಕೆ ಅಷ್ಟೊಳ್ಳೆ ಹಾಡನ್ನು ಕಿರುಚುವಂತೆ ಹೇಳುತ್ತಿದ್ದೀಯಾ, ಸ್ವಲ್ಪ ನಿಧಾನವಾಗಿ ರಾಗವಾಗಿ ಹಾಡು ಎನ್ನುತ್ತಾ ಕುಳಿತಲ್ಲಿಂದ ಎದ್ದನು. ಇಲ್ಲಿ ನಿನ್ನ ಲೈಫೇ ಹಾಳಾಗಿ ಹೋಗ್ತಿದೆ, ಅಂಥದರಲ್ಲಿ ನಿನಗೆ ಹಾಡಿನ ಚಿಂತೆಯಾ? ಬಡಿ ಸದ್ಯಕ್ಕೆ ನಿನ್ನ ಲೈಫ್ ಬಗ್ಗೆ ಯೋಚನೆ ಮಾಡು ಅಂತ ತುಸು ಕೋಪದಲ್ಲೇ ಹೇಳಿದ ಗೆಳೆಯನ ಮಾತು ತನಗಲ್ಲ ಎನ್ನುವಂತೆ ಸಾಮ್ರಾಟ್ ಕಬೋರ್ಡ್ ಪಕ್ಕ ಹೋದಾಗ ಅವನ ಪಕ್ಕ ಬಂದ Arya. Samrat, I am serious. ಕಣ್ಣೆದುರು ಪ್ರೀತಿಸುವ ಹುಡುಗಿಯನ್ನು ಇಟ್ಟುಕೊಂಡು ಅದ್ಯಾವುದೋ ಫ್ಯಾಮಿಲಿ ಸೆಂಟಿಮೆಂಟಿಗಾಗಿ ಸಿಂಚನಾಳನ್ನು ಮದುವೆಯಾಗುತ್ತಿದ್ದೀಯಲ್ಲ, you are mad Samrat. ಅಲ್ವೋ ಸಿಂಚುವನ್ನು ಮದುವೆಯಾಗಿ ದಿನ ಬೆಳಗಾದರೆ ನಿವೇದಿತಾಳನ್ನು ಅದು ಹೇಗೆ ಫೇಸ್ ಮಾಡುತ್ತೀಯೋ? ಅಂಕಲ್ ಬಳಿ ಒಮ್ಮೆ ಮಾತನಾಡಿ ನಿನ್ನ ಮತ್ತು ನಿವೇದಿತಾ ಬಗ್ಗೆ ಹೇಳೋ, ಅವರು ಖಂಡಿತ ನಿನ್ನ ಮಾತನ್ನು ಕೇಳುತ್ತಾರೆ. ಪ್ಲೀಸ್ ಪ್ಲೀಸ್ ಸಾಮ್ರಾಟ್, ಪ್ಲೀಸ್ ಕಣೋ, don't spoil your life ಎಂದ ಗೆಳೆಯನ ಮಾತಿನಿಂದ ಕಿರಿಕಿರಿಗೊಂಡ ಸಾಮ್ರಾಟ್, ಪ್ಲೀಸ್ ಆರ್ಯ, ನನ್ನ ಬ್ರೈನ್ ವಾಶ್ ಮಾಡುವುದನ್ನು ಬಿಟ್ಟುಬಿಡು. ನಾನೇನೋ ಜೀವದ ಗೆಳೆಯ ಎಂದುಕೊಂಡು ನನ್ನ ಲವ್ ಸ್ಟೋರಿ ನಿನ್ನಲ್ಲಿ ಹೇಳಿದರೆ ನೀನು ಅದನ್ನೇ ಹಿಡಿದು ನೇತಾಡುತ್ತಿದ್ದೀಯಲ್ಲ. It's my past man, ನಿನಗ್ಯಾಕೆ ಅದು ಅರ್ಥವಾಗುತ್ತಿಲ್ಲ?
ಒಂದು ವೇಳೆ ನಿವೇದಿತಾಳಿಗೆ ಅವಳ ಪಾಸ್ಟ್ ಎಲ್ಲ ನೆನಪಿರುತ್ತಿದ್ದರೆ ಖಂಡಿತ ನೀನೀಗ ಹೇಳುವುದರ ಬಗ್ಗೆ ಒಂದು ಬಾರಿ ಯೋಚಿಸುತ್ತಿದ್ದೆ. ಆದರೆ ಅವಳ ಜೀವನದಲ್ಲಿ ಸಾಮ್ರಾಟ್ ಎಂದರೆ ಸಿಂಚುವನ್ನು ಮದುವೆಯಾಗುವ ಹುಡುಗ. ಸಂಬಂಧದಲ್ಲಿ ನಾನವಳ ಭಾವ ಅಷ್ಟೆ. ಈಗ ನಿನ್ನ ಅರ್ಥವಿಲ್ಲದ ಮಾತನ್ನು ಕೇಳಿ ಅಂಕಲ್ ಹತ್ತಿರ ಹೋಗಿ, ಅಂಕಲ್ ನಿವೇದಿತಾ ನಾನು ಪ್ರೀತಿಸಿದ ಹುಡುಗಿ, ಈಗಲೂ ನಾನು ಅವಳನ್ನೇ ಪ್ರೀತಿಸುತ್ತಿದ್ದೇನೆ ಎಂದರೆ ಅವರು ಆಯ್ತು ಸಾಮ್ರಾಟ್, ನೀನೇ ನಿವಿಯನ್ನು ಮದುವೆಯಾಗು ಎನ್ನುತ್ತಾರೆ ಅಂದುಕೊಂಡಿದ್ದೀಯಾ? ಲೋ, ನಾನು ಇಲ್ಲಿಗೆ ಬಂದ ದಿನದಿಂದ ನೋಡುತ್ತಿದ್ದೇನೆ, ಈ ಮನೆಯಲ್ಲಿರುವ ಪ್ರತಿಯೊಬ್ಬರಿಗೂ ನಿವೇದಿತಾಳೆಂದರೆ ಪ್ರಾಣ ಕಣೋ. ಪ್ರಪಂಚದಲ್ಲಿರುವ the best ಹುಡುಗನನ್ನು ಅವಳಿಗಾಗಿ ಅಂಕಲ್ ಹುಡುಕುತ್ತಾರೆ ಹೊರತು ಅವರು ನನ್ನನ್ನು ಯಾವತ್ತೂ ಅವಳಿಗೆ ಸೆಲೆಕ್ಟ್ ಮಾಡೋಲ್ಲ ಎಂದ ತಕ್ಷಣವೇ, ಹಾಗಾದರೆ ಸಿಂಚು ಅವರ ಮಗಳಲ್ವಾ? ನಿನ್ನ ಬಗ್ಗೆ ಅಂಕಲ್ಲಿಗೆಲ್ಲ ಗೊತ್ತಿದ್ದು ನಿನ್ನನ್ನು ಅವರ ಮಗಳಿಗ್ಯಾಕೆ ಸೆಲೆಕ್ಟ್ ಮಾಡಿದರು? ನಿವೇದಿತಾ ಅವರ ರಕ್ತ ಹಂಚಿಕೊಂಡು ಹುಟ್ಟಲೇ ಇಲ್ಲ. ಅಂಥದರಲ್ಲಿ ಅವಳ ಮೇಲಿರುವ ಕಾಳಜಿ ಅವರ ಸ್ವಂತ ಮಗಳ ಮೇಲೆ ಯಾಕಿಲ್ಲ ಎಂದು ಕೋಪದಲ್ಲೇ ಕೇಳಿದ ಗೆಳೆಯನ ವರಸೆಗೆ ಹಣೆ ನೀವಿಕೊಂಡ Samrat. Arya, please try to understand. ನಮ್ಮಿಬ್ಬರ ಮದುವೆಗೆ ಪೂರ್ವ ನಿರ್ಧಾರಿತ. ಒಂದೊಮ್ಮೆ ನನಗೆ ನನ್ನವರು ಎನ್ನಲು ಡ್ಯಾಡ್, ಅತ್ತೆ, ಮಾವ ಎಲ್ಲ ಇದ್ದರೂ ನಾನು ಯಾರೂ ಬೇಡವೆಂದು ಒಂಟಿಯಾಗಿ ಬದುಕಿಬಿಟ್ಟೆ. ಆ ಒಂಟಿತನದ ನೋವು ಹೇಗಿರುತ್ತದೆ ಎನ್ನುವುದು ನನಗೆ ಗೊತ್ತು. ಈಗ ಅದೇ ತಪ್ಪನ್ನು ಪುನಃ ಮಾಡಲು ನನ್ನಿಂದ ಸಾಧ್ಯವಿಲ್ಲ. I need this family Arya, please. ಇನ್ನೊಂದು ಮಾತು ನೀನು ನನ್ನ ಮದುವೆಯ ಬಗ್ಗೆ ಅಥವಾ ನಿವೇದಿತಾ ಬಗ್ಗೆ ನನ್ನಲ್ಲಿ ಚರ್ಚಿಸಲು ಬಂದರೆ ನನ್ನ ಮೇಲಾಣೆ. ಸಾಧ್ಯವಾದರೆ ಮದುವೆಯಾಗುತ್ತಿರುವ ನನಗೆ ಚಿಯರ್ ಅಪ್ ಮಾಡು. ಇಲ್ಲವೆಂದರೆ ನಾನೇ ನಿಮ್ಮಪ್ಪನಿಗೆ ಕರೆ ಮಾಡಿ ಆದಷ್ಟು ಬೇಗ ನಿನ್ನನ್ನು ಇಲ್ಲಿಂದ ಕರೆಸಿಕೊಳ್ಳುವಂತೆ ಹೇಳುತ್ತೇನೆ. ಆಮೇಲೆ ಯಾವುದೋ ಬಾರ್ ಅಥವಾ ಪಬ್ಬಲ್ಲಿ ಕಂಠಪೂರ್ತಿ ಕುಡಿದು ಸಾಮ್ರಾಟ್ ಅಂತ ಅಳುತ್ತಾ I miss you ಎಂದು ನನಗೆ ಫೋನ್ ಮಾಡಿ ಅರ್ಧ ಗಂಟೆ ಹೇಳಿದ್ದನ್ನೇ ಹೇಳುತ್ತಾ ಇರು. ಈಗ ನೀನೇ ಡಿಸೈಡ್ ಮಾಡು, ಇಲ್ಲೇ ಇದ್ದು ನನಗೆ ಸಹಾಯ ಮಾಡುತ್ತೀಯಾ ಅಥವಾ ಅಂಕಲ್ಲಿಗೆ ಅಂತ ನಗುತ್ತಾ ಹೇಳಿದವನ ಬೆನ್ನಿಗೆ ನಾಲ್ಕು ಗುದ್ದಿದ ಆರ್ಯ. ಆಡಿಕೊಂಡು ನಗುತ್ತೀಯಲ್ಲ, ನಗು ನಗು, ನಾನೇನು ನೀನು ಖುಷಿಯಾಗಿರಬೇಕೆಂದು ಅಂದಾಗ ಅವನ ಮಾತನ್ನು ಅರ್ಧಕ್ಕೆ ನಿಲ್ಲಿಸಿದ Samrat, Arya stop, no more discussion, ಕೆಳಗಡೆ ಹೋಗುತ್ತಿದ್ದೇನೆ, ಬರುವುದಾದರೆ ಬಾ ಎನ್ನುತ್ತಾ ಅವನ ಮಾತಿಗೂ ಕಾಯದೆ ಕೋಣೆಯಿಂದ ಹೊರನಡೆದ ಗೆಳೆಯನನ್ನೇ ನೋಡುತ್ತಾ ಕುಳಿತ ಆರ್ಯ, ಸಾಮ್ರಾಟ್, ನೀನು ಸುಲಭವಾಗಿ ನಾನು ಸಿಂಚುವನ್ನು ಮದುವೆಯಾಗುತ್ತೇನೆ ಎಂದು ಹೇಳಬಹುದು. ಆದರೆ ಅವಳನ್ನು ನೀನ್ಯಾವತ್ತೂ ಹೆಂಡತಿಯಾಗಿ ಸ್ವೀಕರಿಸಲು ಸಾಧ್ಯವೇ ಇಲ್ಲ. ಅದೂ ಈ ಮನೆಯಲ್ಲಿ ನಿನ್ನ ಕಣ್ಣೆದುರು ನಿವೇದಿತಾ ಇರುವ ತನಕವಂತೂ ನೋ ಚಾನ್ಸ್. ನಿವೇದಿತಾ ನಿನ್ನ ಕಣ್ಣೆದುರು ಬಂದಾಗ ನಿನ್ನಲ್ಲಾಗುವ ಬದಲಾವಣೆಯನ್ನು ನೋಡಿದರೆ.
ಎಲ್ಲೋ ನೀನು ಅವಳ ಬಗ್ಗೆ, ನಿಮ್ಮಿಬ್ಬರ ಪ್ರೀತಿಯ ಬಗ್ಗೆ ನನ್ನಲ್ಲಿ ಅರ್ಧ ಸತ್ಯ ಅರ್ಧ ಸುಳ್ಳು ಹೇಳಿದ್ದೀಯ ಅಂತನಿಸುತ್ತದೆ. ಹೌದು, ನೀನೇನೋ ನನ್ನಲ್ಲಿ ಮುಖ್ಯವಾದ ವಿಷಯವನ್ನೇ ಮುಚ್ಚಿಡುತ್ತಿದ್ದೀಯಾ ಸಾಮ್ರಾಟ್. ಮದುವೆಯ ಒಳಗಡೆ ಅದೆಲ್ಲವನ್ನು ನಿನ್ನ ಬಾಯಿಯಿಂದಲೇ ಕಕ್ಕಿಸದಿದ್ದರೆ ನಾನು ನಿನ್ನ ಗೆಳೆಯನೇ ಅಲ್ಲ ಎಂದುಕೋ ಅಂತ ಗಟ್ಟಿ ನಿರ್ಧಾರ ಮಾಡಿ ಅಲ್ಲೇ ಇರುವ ಸಾಮ್ರಾಟ್ ಅಪ್ಪ ಅಮ್ಮನ ಫೋಟೋದ ಎದುರು ನಿಂತು, ಅಂಕಲ್, ನಿಮ್ಮ ಮಗ ತುಂಬ ಒಳ್ಳೆಯವನು, ಪ್ಲೀಸ್ ಅವನು ಇಷ್ಟಪಟ್ಟ ಜೀವನ ಅವನಿಗೆ ಸಿಗಲಿ ಎಂದು ಆಶೀರ್ವಾದ ಮಾಡಿ ಅನ್ನುತ್ತಾ ಫೋಟೋಗೆ ನಮಸ್ಕರಿಸಿದನು. ಕೋಣೆಯಿಂದ ಹೊರಬಂದ ಸಾಮ್ರಾಟ್ ಎದುರುಗಡೆ ನಿವೇದಿತಾಳ ಕೋಣೆಯ ಬಾಗಿಲಲ್ಲಿ ಕುಳಿತಿರುವ ಮುನ್ನಿಯನ್ನು ನೋಡಿ ಅದನ್ನು ಕೈಯಲ್ಲಿ ಎತ್ತಿಕೊಂಡು, Munni, where is your mom ಅಂತ ನಗುತ್ತಾ ಅದರ ತಲೆ ಸವರಿ ನಿಧಾನವಾಗಿ ಕೋಣೆ ಒಳಗಡೆ ಇಣುಕುತ್ತಾ ಅವಳಿಗಾಗಿ ಸುತ್ತಲೂ ಕಣ್ಣಾಡಿಸಿದಾಗ ಮುನ್ನಿ ಅವನ ಕೈಯಿಂದ ಕೆಳಗಡೆ ಹಾರಿತು. ನಿವಿ, ನಿವೇದಿತಾ ಎಂದವನು ಬಾಲ್ಕನಿಯತ್ತ ಹೋಗಬೇಕು ಎನ್ನುವಾಗ ಬೆಡ್ ಮೇಲಿರುವ ಬ್ಯಾಗಿನಿಂದ ಹೊರಗಡೆ ಇದ್ದ ಫೈಲನ್ನು ನೋಡಿ, ಇದ್ಯಾವುದಪ್ಪ ಫೈಲ್ ಈ ರೀತಿ ಮಧ್ಯಕ್ಕೆ ಫೋಲ್ಡ್ ಮಾಡಿದ್ದಾಳೆ ಎಂದು ತಿರುಗಿಸಿ ನೋಡಬೇಕು ಎನ್ನುವಾಗ ಸಾಮ್ರಾಟ್ ಎನ್ನುವ ಜೋರಾದ ಧ್ವನಿ ಕೇಳಿ ಅವನು ಒಮ್ಮೆಲೆ ಹೆದರಿದರೆ ಎದುರಲ್ಲಿ ವೇಗವಾಗಿ ಓಡಿ ಬಂದ ನಿವೇದಿತಾ ಅವನ ಕೈಯಲ್ಲಿದ್ದ ಫೈಲ್ ಕಸಿದುಕೊಂಡು ಅದನ್ನು ಗಡಿಬಿಡಿಯಲ್ಲಿ ಬ್ಯಾಗ್ ಒಳಗಡೆ ತುಂಬುವವಳನ್ನು ಆಶ್ಚರ್ಯದಲ್ಲಿ ನೋಡುತ್ತಾ, ಫೈಲ್ ನೋಡಬೇಡ ಕೊಡು ಅಂದಿದ್ದರೆ ನಿನ್ನ ಕೈಗೆ ಕೊಡುತ್ತಿದ್ದೆ, ಅದು ಬಿಟ್ಟು ಚೈನ್ ಸ್ನ್ಯಾಚರ್ ಹಾಗೆ ಕಿತ್ತುಕೊಂಡೆಯಲ್ಲ, ಕಂಪನಿಗೆ ಯಾವುದಾದರೂ ಸೀಕ್ರೆಟ್ ಪ್ರಾಜೆಕ್ಟ್ ಸಿಕ್ಕಿದೆಯಾ ಹೇಗೆ ಎಂದು ಕುತೂಹಲದಲ್ಲಿಯೇ ಕೇಳಿದಾಗ, ಉಂಡ ಮನೆಗೆ ಪ್ರೀತಿ ಕಾಳಜಿ ತೋರಿಸಿದವರಿಗೆ ಮೋಸ ವಂಚನೆ ಮಾಡುವಂತಹ ಬುದ್ಧಿ ನನ್ನ ಅಪ್ಪ ಅಮ್ಮ ನನಗೆ ಹೇಳಿಕೊಟ್ಟಿಲ್ಲ, ಸೊ don't worry. ಅದು ನಮ್ಮ ಕಂಪನಿಯ ಫೈಲಲ್ಲ, ನನ್ನ ಗೆಳೆಯ ಆದಿತ್ಯನದು ಎಂದು ಗಂಭೀರವಾಗಿಯೇ ಹೇಳಿದವಳ ಮಾತಿಗೆ ತಬ್ಬಿಬ್ಬಾದ ಸಾಮ್ರಾಟ್, ಏಯ್ ಕೂಲ್ ಡೌನ್ ಶ್ರದ್ಧಾ, ಏನೋ ಜೋಕ್ ಮಾಡೋಣ ಅಂತ ಹಾಗೆ ಹೇಳಿದರೆ ನೀನೇನೋ ಅದನ್ನೇ ಸೀರಿಯಸ್ ಆಗಿ ಬಿಡು. ಬೆಳಿಗ್ಗೆಯಿಂದ ಆಫೀಸಲ್ಲಿ ತಾವು ಇದ್ದ ಹಾಗೆ ಇರಲಿಲ್ಲ, ಎಲ್ಲಿಗೆ ಹೋಗಿದ್ದೆ ಎನ್ನುತ್ತಾ ಅವಳ ಮಂಚದ ಮೇಲೆ ಕುಳಿತವನ ಎದುರು ಕೈಕಟ್ಟಿ ನಿಂತವಳು, ನಿನಗೇನು ತಲೆ ಕೆಟ್ಟಿದೆಯಾ? ನನ್ನ ಹೆಸರು ನಿವೇದಿತಾ ಅಂತ ಗೊತ್ತು ತಾನೆ ನಿನಗೆ ಎಂದು ಕೋಪದಲ್ಲಿ ಕೇಳಿದವಳ ಕಣ್ಣು ಮೂಗು ಕೆಂಪಾದುದನ್ನು ನೋಡಿ ತಕ್ಷಣ ಕುಳಿತಲ್ಲಿಂದ ಎದ್ದವನು ಗೊಂದಲದಲ್ಲೇ, ನಿವಿ, are you okay? ಸಡನ್ನಾಗಿ ಏನಾಯಿತು? ಏನೇನೋ ಕೇಳ್ತಾ ಇದ್ದೀಯಾ ಅಂದಾಗ, ಏನೇನೋ ಹೇಳ್ತಾ ಇರೋದು ನೀನು ಅಲ್ಲ, ಈ ಶ್ರದ್ಧಾ ಯಾರು? ನನ್ನಲ್ಲಿ ಮಾತನಾಡುವಾಗ ನನ್ನ ಹೆಸರು ಹೇಳುವುದನ್ನು ಬಿಟ್ಟು ಶ್ರದ್ಧಾ ಶ್ರದ್ಧಾ ಎನ್ನುವುದೇಕೆ?
ಯಾರವಳು? ಫಾರಿನ್ನಲ್ಲಿರುವ ನಿನ್ನ ಗರ್ಲ್ ಫ್ರೆಂಡಾ ಅಥವಾ ನಿನ್ನ ಮಾವನ ಮಗಳಾ ಎಂದು ವ್ಯಂಗ್ಯವಾಗಿ ನಗುತ್ತಾ ಕೇಳಿದವಳ ಮಾತಿಗೆ ಗಂಭೀರವಾಗಿ ಅವಳ ಕಣ್ಣಲ್ಲಿ ಕಣ್ಣಿಟ್ಟು, ಅವಳ್ಯಾರೂ ಅಲ್ಲ, ಒಂದೊಮ್ಮೆ ಅವಳು ನನ್ನ ಪ್ರೀತಿ, ಜೀವಕ್ಕೆ ಜೀವವಾಗಿದ್ದವಳು ಎಂದವನ ಮಾತಿಗೆ ಅವಳ ಮನಸ್ಸಿನೊಳಗಡೆ ದೊಡ್ಡ ಯುದ್ಧವೇ ನಡೆಯುತ್ತಿದ್ದರೂ ಅವಳ ಮುಖದಲ್ಲಿ ಅದ್ಯಾವ ಭಾವನೆಗಳನ್ನು ತೋರ್ಪಡಿಸದೆ ನಿರ್ಲಿಪ್ತವಾಗಿ, ಓ ಮೈ ಗಾಡ್! ಆಗಲೇ ಇಂಗ್ಲೆಂಡಿನಲ್ಲಿ ಒಂದು ಹುಡುಗಿಯ ಜೊತೆ ಲವ್ ಅಫೇರ್ ಎಲ್ಲ ಇಟ್ಟುಕೊಂಡು ಈಗ ಅವಳನ್ನು ಸೈಡಲ್ಲಿಟ್ಟು ಸಿಂಚು ಜೊತೆ ಮದುವೆ ಆಗ್ತಿದ್ದೀಯಾ? ಅಲ್ಲ, ಸಿಂಚುಗೆ ಈ ವಿಷಯವೆಲ್ಲ ಗೊತ್ತಾ? ಗೊತ್ತಿದ್ದೂ ನಿನ್ನಂಥ ಮೋಸಗಾರನನ್ನು, ಫ್ಲರ್ಟಿಯನ್ನು ಅವಳು ಮದುವೆಯಾಗುತ್ತಿದ್ದಾಳಾ ಅಂತ ತನ್ನ ಬಗ್ಗೆ ಕೇವಲವಾಗಿ ಮಾತನಾಡುತ್ತಿದ್ದವಳಿಂದ ದೂರ ಸರಿದವನು ತಾಳ್ಮೆಯಿಂದ, ಹೇ ಮೋಸ ಫ್ಲರ್ಟಿ, ನಿಜ ಹೇಳಬೇಕೆಂದರೆ ನಾನು ಮೋಸ ಮಾಡಿದ್ದು ಶ್ರದ್ಧಾಳಿಗೆ ಮಾತ್ರ ನಿವೇದಿತಾ. ನಾನು ಜೀವನದಲ್ಲಿ ಅತಿಯಾಗಿ ಪ್ರೀತಿಸಿದ್ದು ಅವಳನ್ನೇ, ಅತಿಯಾಗಿ ನೋವು ಕೊಟ್ಟಿದ್ದೂ ಅವಳಿಗೆ. ಸಿಂಚುಗೆ ಈ ವಿಷಯ ಯಾವುದೂ ಗೊತ್ತಿಲ್ಲ ಎನ್ನುವುದಕ್ಕಿಂತ ನಾನು ಮೊದಲು ಹೇಗಿದ್ದೆ, ಈಗ ಯಾವ ರೀತಿ ಬದಲಾಗಿದ್ದೇನೆ ಎನ್ನುವುದು ಅವಳಿಗೆ ಗೊತ್ತು. ಅದು ಸಾಕು ನನಗೆ. Anyway, thanks for compliments Nivedita ಎಂದು ಅಲ್ಲಿಂದ ಹೊರಟವನನ್ನು ಅವಳ ಧ್ವನಿ ನಿಲ್ಲಿಸಿತ್ತು. ನಿಲ್ಲು ಸಾಮ್ರಾಟ್. ಕ್ಷಮಿಸು, ಏನೇನೋ ಹೇಳಿದೆ. ಅಲ್ಲ, ನನ್ನ ಪ್ರಶ್ನೆಗೆ ಉತ್ತರಿಸದೆ ಹಾಗೆಯೇ ಹೋಗುತ್ತಿದ್ದೀಯಾ? ನನ್ನನ್ನು ಶ್ರದ್ಧಾ ಎಂದು ಕರೆಯುವುದೇಕೆ ಅಂತ ಅವನ ಎದುರಲ್ಲೇ ಬಂದು ನಿಂತಳು. ಅವಳನ್ನೇ ದೀರ್ಘವಾಗಿ ದಿಟ್ಟಿಸಿ ಅವಳಲ್ಲಿರುವ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳಲು ಸೋತವನು, ಕ್ಷಮಿಸು, ಮಾತಿನ ಮಧ್ಯದಲ್ಲಿ ಅವಳ ಹೆಸರು ಬಂದಿತು ಬಿಟ್ಟರೆ ಅವಳಿಗೂ ನಿನಗೂ ಯಾವುದೇ ಸಂಬಂಧವಿಲ್ಲ ಅಂತ ತುಸು ಕೋಪದಲ್ಲೇ ಹೇಳಿದವನನ್ನು ಕೆಕ್ಕರಿಸಿ ನೋಡಿದವಳು, ಹುಪ್ಸ್, ನಿನ್ನ ಕೋಪ ನೋಡಿದರೆ ನಿನ್ನದು ತುಂಬ ದೊಡ್ಡ ಲವ್ ಸ್ಟೋರಿ ಏನೋ ಅಲ್ವಾ ಅಂತ ಗಡಿಯಾರದತ್ತ ನೋಡಿ, ಡಿನ್ನರಿಗೆ ಟೈಮಿದೆ, if you not mind ನಿನ್ನ ಮತ್ತು ಶ್ರದ್ಧಾಳ ಲವ್ ಸ್ಟೋರಿ ಹೇಳು, ಕೇಳುತ್ತೇನೆ ಅಂತ ನಗುತ್ತಾ ನುಡಿದಳು. ಆಕ್ಸಿಡೆಂಟ್ ಆದ ದಿನದಿಂದ ತನ್ನಿಂದ ಒಂದು ಅಂತರ ಕಾಯ್ದುಕೊಂಡಿದ್ದವಳು ಇದೇ ಮೊದಲ ಬಾರಿಗೆ ಅವನಲ್ಲಿ ನಿಮಿಷಗಳಿಗಿಂತ ಜಾಸ್ತಿ ಮಾತನಾಡಿದ್ದು. ಅವಳನ್ನು ಒಮ್ಮೆ ಸೂಕ್ಷ್ಮವಾಗಿ ಗಮನಿಸಿದವನು, ಇವತ್ತು ಮೂಡಿಲ್ಲ ನಿವಿ, ಇನ್ನೊಮ್ಮೆ ಖಂಡಿತ ಹೇಳುತ್ತೇನೆ. ಅದಲ್ಲದೆ ಈಗ ನನ್ನ ಮದುವೆಯ ಬಗ್ಗೆ ಅಂಕಲ್ ಬಳಿ ಮಾತನಾಡಬೇಕು, don't mind ಅನ್ನುತ್ತಾ ಬಾಗಿಲ ಹತ್ತಿರ ಹೋದವನು ತಿರುಗಿ, ಬೈ the by, ಅವಳ ಹೆಸರು ಶ್ರದ್ಧಾ ಅಲ್ಲ, ಶ್ರೀನಿಧಿ ಎಂದ. ಈ ಕತೆ ಇನ್ನೂ ಮುಂದುವರಿಯುವುದು. ನಿಮ್ಮ ಸಪೋರ್ಟ್ ಮತ್ತು ಪ್ರೋತ್ಸಾಹಕ್ಕೆ ತುಂಬು ಹೃದಯದ ಧನ್ಯವಾದಗಳು. Thank you, thank you so much.